ಇಲ್ಲೇ ಸಿಗೋದಿಲ್ಲ ಅಂತೆ. ಇಲ್ಲೇ ಬೆಳಗಾವಿಗೆ ಭಾಳ ಮಂದಿ ಬರ್ತಾ ಇದ್ದಾರೆ, ಅವ್ರಿಗೇನು ಆರಾಮಾಗ್ತೈತಿ ಈಗಲೇ ಕ್ಯಾಂಟೀನ್ದಲ್ಲೇ. ನಾವೀಗ ವಂಟಮೂರಿದಲ್ಲೇ ಒಂದು ಓಪನ್ ಮಾಡಿದರು, ಅಲ್ಲೇ ವುಮನ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲ್ದು. ಅಲ್ಲೇನು ಡಾಕ್ಟರ್ಸ್ ಅದಾರು, ಪಕ್ಕ ಸ್ಲಮ್ ಏರಿಯಾ ಇದೆ ಪಕ್ಕ ಅಲ್ಲೇ. ಮತ್ತು ರೋಗಿಗಳಿಗೆ ಬರ್ತಾರೋ, ಅವ್ರದ್ದು ರಿಲೇಷನ್ಸ್ ಬರ್ತಾರೋ, ಅವ್ರ ಸಲುವಾಗಿ ಅಲ್ಲೇ ಒಂದು ಸೌಲಭ್ಯ ಆಗಿದೆ. ಮತ್ತು ಎಲ್ಲಿ ಎಲ್ಲಿ ಬೇಕಾ, ಎಲ್ಲಿ ಬೇಕು ನಮಗೆ, ನಾವು ಚೆಕ್ ಮಾಡ್ತೀವಿ. ಯಾವ್ದು ಏರಿಯಾದಲ್ಲಿ ಮತ್ತೆ ಬೇಕಂದರೆ ಅಲ್ಲೇನು ನಾವು ಮಾಡಿಕೊಡ್ತೀವಿ. ಎಲ್ಲ ಕಾರ್ಪೊರೇಷನ್ ಆಫೀಷಿಯಲ್ಸ್ಗೆ, ಸಿಬ್ಬಂದಿಗಳಿಗೆ ನಾನು ಧನ್ಯವಾದ ಕೊಡ್ತೀನಿ. ಇದು ಇಷ್ಟು ಲಘು ನಾವು ರೆಡಿ ಮಾಡಿದ್ರಿ. I thank all of you all and please keep watch on the quality of the product of the food being given. 10 ರೂಪಾಯಿ ಕೊಡ್ತೀನಿ ಅಂದರೆ ಏನೋ ನಾವು ಕೊಡಬಾರ್ದು, ಕ್ವಾಲಿಟಿ ತಾವು ಚೆಕ್ ಮಾಡಬೇಕು. ತಾವು ಎಲ್ಲರೂ ಬಂದಿದ್ರೆ ಇಲ್ಲೇ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.